ಇದು ಚಲೋತ್ನಾಗ ಕೈಯಾಡಿಸ್ಕೊಳ್ರಿ. ಅದನ್ನಷ್ಟು ಬಿಟ್ಟರೆ ಸಾಕು. ಒಂದು 2 ಚಮಚ ತುಪ್ಪ ಹಾಕೋಬೋದು ಅಥವಾ ಬೆಣ್ಣೆ ಹಾಕೋಬೋದು. ನಾವು ಇಲ್ಲಿ ತುಪ್ಪ ಹಾಕ್ತಿದ್ವಿ. ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ವಿಡಿಯೋ ನೋಡ್ತಾ ನೋಡ್ತಾ ಒಂದು ಸ್ವಲ್ಪ ಎಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಭಾಳ ಚಲೋ ಆಗುತ್ತೆ. ಅವ್ವ, ಇವತ್ತು ಪನೀರ್ ಹೈದ್ರಾಬಾದಿ ಮಾಡೋಣ ಆಯ್ತಾ?
ಹಾಂ, ಸರಿ.
ಫ್ರೆಂಡ್ಸ್ ನಮಸ್ಕಾರ. ಎಲ್ಲ ಕರ್ನಾಟಕದ ಎಲ್ಲ ಅಕ್ಕ ತಂಗಿಯಂದ್ರಿಗೆ ಮತ್ತು ವಿಶ್ವದಲ್ಲಿ ಎಲ್ಲ ಇರುವಂಥ ನಮ್ಮೆಲ್ಲ ಕನ್ನಡ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮರಿಗೆ ನಮಸ್ಕಾರ. ಇವತ್ತು ಪನೀರ್ ಹೈದ್ರಾಬಾದಿ ಮಾಡೋದು ಹೆಂಗಂತಂದು ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲು ಈ ಬುಟ್ಟಿಯಲ್ಲಿ ಸ್ವಲ್ಪ ಒಂದು ಅರ್ಧ ಚಮಚೆಯಷ್ಟು ಒಳ್ಳೆಣ್ಣೆ ಹಾಕ್ಕೊಡ್ರಿ. ಒಳ್ಳೆಣ್ಣೆ ಹಾಕ್ಕೊಂಡು ಇದಕ್ಕೆ ಈ ಮಸಾಲೆ, ಇದಕ್ಕೆ ಹಾಕುವಂಥ ಮಸಾಲೆ ಸ್ವಲ್ಪ ಹುರ್ಕೋಬೇಕು. ಇದಕ್ಕೆ ಒಂದು ಐದಾರು ಏಲಕ್ಕಿ ಹಾಕ್ರಿ. ಏಲಕ್ಕಿ ಹಾಕ್ರಿ. ಒಂದು ಚಲೋತ್ನಾಗ ಹುರ್ಕೊಳ್ರಿ ಅದನ್ನ. ಈಗ ಅದಕ್ಕೆ ಒಂದು ಸ್ವಲ್ಪ ನಕ್ಷತ್ರ ಹೂವು ಒಂದು ಹಾಕ್ರಿ. ಆಮೇಲೆ ಜಾಯಪತ್ರೆ ಸ್ವಲ್ಪ ಹಾಕ್ರಿ. ಸ್ವಲ್ಪ ಪಲಾವ್ ಪತ್ತೆ ಒಂದಷ್ಟು ಒಂದು ಎಲೆ ಹಾಕ್ರಿ. ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕೊಂಬಿಡ್ರಿ. ಇವು ಎರಡಷ್ಟು ಒಣ ಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂಡ್ರಿ ನಾವಿಲ್ಲೇ. ಇದು ಸರಿಯಾಗಿ ಸ್ವಲ್ಪ ಕೈ ಆಡಿಸ್ಕೊಡ್ರಿ ಅದನ್ನ. ಪೂರ್ತಿ ಹೊತ್ತಿಸ್ಬಾರ್ದು, ಲೈಟಾಗಿರ್ಬೇಕಿದೆ. ತೆಗೆದ್ಬಿಡ್ರಿ, ಫ್ಲೇಮ್ ತೆಗೆದ್ಬಿಡ್ರಿ. ಈಗ ಸಾಕು, ಫ್ಲೇಮ್ ತೆಗೆದ್ಬಿಡ್ರಿ. ಈಗ ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಳ್ಳೋದು ಹೆಂಗೆ ಹೇಳ್ತೇನಂತ. ಈಗ ಹುರ್ಕೊಂಡಂಥ ಎಲ್ಲ ಮಸಾಲೆ ಪದಾರ್ಥನ ಈ ಮಿಕ್ಸಿ ಒಳಗೆ ಹಾಕ್ಕೊಳ್ರಿ. ಅದನ್ನ ಹಾಕ್ರಿ ಅದ್ರಾಗ. ಈಗ ಅದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಒಂದೊಂದು ಸೀಡದಷ್ಟು ಕೊತ್ತಂಬರಿ ಮತ್ತು ಪುದೀನ ಹಾಕ್ಬೇಕು ಇದಕ್ಕೆ. ಹಾಕ್ರಿ ಇದಕ್ಕೆ. ಹಾಕ್ರಿ. ಇದು ಇಡೀ ಗಿಡ ಹಾಕ್ಬಿಡ್ರಿ, ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಗ್ರೈಂಡ್ ಆಗುತ್ತೆ ಹೆಂಗಾದ್ರೆ. ಅದೇ ರೀತಿ ಪುದೀನನೂ ಒಂದು ಸೀಡ್ ಹಾಕ್ಕೊಡ್ರಿ ಇದಕ್ಕೆ. ಹಾಕ್ಕೊಂಡು ಈಗ ಇದಕ್ಕೊಂದು ಐದಾರು ಕಟ್ ಮಾಡಿ ಇಟ್ಕೊಂಡಂಥ ಮೆಣ್ಸಿನ್ಕಾಯಿ ಹಾಕ್ರಿ. ಈಗ ಇದನ್ನು ಸಣ್ಣ ಗ್ರೈಂಡ್ ಮಾಡ್ಕೊಳ್ಳೋಣಂತ. ಫ್ರೆಂಡ್ಸ್, ಈಗ ಇದನ್ನ ಗ್ರೈಂಡ್ ಮಾಡ್ಕೊಳ್ರಿ ಇದನ್ನು.
ಫ್ರೆಂಡ್ಸ್ ನೋಡಿ, ಈಗ ಗ್ರೈಂಡ್ ಆಗ್ಯದ ಇದು. ತೆಗಿವ ಇದನ್ನು. ಓಕೆ ನೋಡಿ ಫ್ರೆಂಡ್ಸ್, ಈಗ ಇದು ಪೂರ್ತಿ ಗ್ರೈಂಡ್ ಆಗ್ಯದ. ಬರ್ರಿ ಈಗ ಹೈದ್ರಾಬಾದಿ ಪನ್ನೀರ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋಣ. ಅದು ಪನೀರ್ ಹೈದ್ರಾಬಾದಿ ನಂತರ ಬರ್ರಿ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಈಗ ಈ ಬುಟ್ಟಿಗೆ ಒಂದು 4 ಚಮಚದಷ್ಟು ಒಳ್ಳೆಣ್ಣೆ ಹಾಕೊಳ್ರಿ. 4 ಚಮಚ ಹಾಕ್ಕೊಳ್ರಿ ಒಳ್ಳೆಣ್ಣೆ. ಇದು ಸರಿಯಾಗಿ ಕಾಯ್ಲಿದೆ. ಇದಕ್ಕೀಗ ಸಾಸ್ವೆ ಸ್ವಲ್ಪ ಜೀರಿಗೆ ಹಾಕ್ರಿ. ಸಾಸ್ವೆ ಹಾಕಿ ಜೀರಿಗೆ ಹಾಕ್ರಿ. ಸ್ವಲ್ಪ ಚಕ್ಕೆ ಹಾಕ್ರಿ, ಮಸಾಲೆ ಚಕ್ಕೆ. ಮಸಾಲೆ ಚಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ರಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಹೆಚ್ಚಿಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಇದಕ್ಕೆ ಪೇಸ್ಟ್ ಮಾಡಿಟ್ಕೊಂತ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನೂ ಸ್ವಲ್ಪ ಹಾಕ್ರಿ. ಅದಕ್ಕೆ ಇನ್ನೂ ಸ್ವಲ್ಪ ಹಾಕ್ರಿ. ಇದು ಸ್ವಲ್ಪ ಸರಿಯಾಗಿ ಕೈಯಾಡಿಸ್ಕೊಡ್ರಿ ಅದನ್ನ. ಈಗ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಹಾಕ್ರಿ. ಈರುಳ್ಳಿ ಹಾಕ್ರಿ. ಸ್ವಲ್ಪ ಟೇಸ್ಟ್ ಬರೋ ಸಲ ಸ್ವಲ್ಪ ಶಿಮ್ಲಾ ಮಿರ್ಚಿ ಸ್ವಲ್ಪ ಹಾಕ್ರಿ. ಶಿಮ್ಲಾ ಮಿರ್ಚಿ ಎಲ್ಲ ಹೆಚ್ಚಿಟ್ಕೊಂಡಂಥ ಶಿಮ್ಲಾ ಮಿರ್ಚಿ ಇದನ್ನು. ಇದೇನು ಖಾರ ಇರೋದಿಲ್ಲ, ಬಟ್ ತಿನ್ಬೇಕಾದ್ರೆ ಭಾಳ ಟೇಸ್ಟ್ ಅನ್ಸುತ್ತೆ. ಸರಿಯಾಗಿ ಕೈಯಾಡಿಸ್ಕೊಡ್ರಿ ಇದನ್ನು. ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಹುರ್ಕೋಬೇಕು ಇದನ್ನು. ಈಗ ಸ್ವಲ್ಪ ಅಷ್ಟು ಪುಡಿ ಹಾಕ್ರಿ ಅದಕ್ಕೆ. ಸಾಕು, ಸ್ವಲ್ಪ ಕೈಯಾಡಿಸ್ಕೊಡ್ರಿ. ಈಗ ರುಚಿಗೆ ಬೇಕಾದಷ್ಟು ಸ್ವಲ್ಪ ಹಿಂಗೆ ಹಾಕೋಬೇಕು ಅದಕ್ಕೆ. ಓಕೆ, ಈಗ ಇದಕ್ಕೆ ಏನು ಮಾಡಿರಿ, ಸ್ವಲ್ಪ ಟೊಮೆಟೊ ಹಾಕ್ಕೊಡ್ರಿ. ಕೈಯಾಡಿಸ್ಕೊಂಡು ಕೈಯಾಡಿಸ್ಕೊಡ್ರಿ. ಈಗ ಟೊಮೆಟೊ ಹಾಕೊಂಬಿಡ್ರಿ. ಮ್ಯಾಚ್ ಇಟ್ಕೊಂಡಂತ ಟೊಮೆಟೊ ಹಾಕ್ಕೊಡ್ರಿ ಅದಕ್ಕೆ. ಸರಿಯಾಗಿ ಕೈಯಾಡಿಸ್ಕೊಡ್ರಿ ಇದಕ್ಕೆ. ಸರಿಯಾಗಿ ಕೈಯಾಡಿಸ್ಕೊಂಡ್ರಿ.
ಫ್ರೆಂಡ್ಸ್ ನೋಡಿ, ಈಗ ಚಲೋತ್ನಾಗ ಇದು ಬೆಂದದ. ಈಗ ಇದಕ್ಕೆ ಆಗಲ್ಲ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಲ್ಲ, ಏನು ಕೊತ್ತಂಬರಿ, ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಮಸಾಲೆ ಗ್ರೈಂಡ್ ಮಾಡ್ಕೊಂಡಿದ್ದಲ್ಲ, ಅದನ್ನ ಇದ್ರಾಗ ಹಾಕೋಣಂತ. ಅದ್ರಾಗ ಹಾಕಿರೋದಕ್ಕೆ ಈಗ ಹಾಕಿದ್ದು ಚಲೋತ್ನಾಗ ಸ್ವಲ್ಪ ಇದನ್ನ ಕರೆಕ್ಟಾಗಿ ಬೇಯ್ಕೋಬೇಕಿದೆ. ಬೇಯೋ ತನಕ ಕೈ ಆಡಿಸ್ರಿ. ಆಮೇಲೆ ಬೇಯ್ದ ನಂತರ ಆಗ ಗ್ರೈಂಡರ್ ಒಳಗೆ ಉಳ್ದಂಥ ಉಳ್ಕಿದ ಮಸಾಲೆ ಸ್ವಲ್ಪ ನೀರು ಹಾಕಿ ಕೈ ಆಡಿಸಿ ಹಾಕೋಣಂತ ಇದಕ್ಕೆ. ಮತ್ತು ನೀವು ಚಲೋತ್ನಾಗ ಕೈ ಆಡಿಸ್ಕೋಬೇಕು. ಚಲೋತ್ನಾಗ ಬಿಸಿಯಾಗಿ ಕಾಯ್ಬೇಕಿದೆ. ಇದ್ರೊಳಗಿರೋಂಥ ಎಲ್ಲ ಹಸಿ ಅಂಶ ಏನಂತಾರೆ ತೇವಾಂಶ ಎಲ್ಲ ಹೋಗಿ ಪೂರ್ತಿ ಗಟ್ಟಿ ಕಲರ್ ಬರ್ತದೆ. ಅಲ್ಲಿ ತನಕ ಇದು ಕೈ ಆಡಿಸ್ಕೊತ ಇರ್ಬೇಕು ಅದನ್ನು. ಫ್ರೆಂಡ್ಸ್ ನೋಡಿ, ಇದು ಇದ್ರಾಗೆಲ್ಲ ತೇವಾಂಶ ಎಲ್ಲ ಹೋಗಿ ನಂತರ ಇದ್ರ ಪೂರ್ತಿ ಗಟ್ಟಿಯಾಗಿ ಹೋದದ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಬಟ್ಲದಷ್ಟು ಮೊಸರು ಹಾಕ್ಕೊಳ್ರಿ. ಇದಕ್ಕೆ ಮೊಸರು ಹಾಕ್ಕೊಂಡು ಚಲೋತ್ನಾಗ ಕೈ ಆಡಿಸ್ಕೊಳ್ರಿ. ಈಗ ಇದಕ್ಕೆ ನಾವು ಗ್ರೈಂಡರ್ ಒಳಗೆ ನೀವು ಉಳ್ದಿತ್ತಲ್ಲ ಉಳ್ಕಿದ ಮಸಾಲೆ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಅದು ಕೈ ಆಡಿಸ್ಕೊಂಡು ಇದಕ್ಕೆ ಹಾಕ್ಬೇಕು. ಹಾಕ್ರಿ. ಈಗ ಇದನ್ನು ಚಲೋತ್ನಾಗೆ ಸ್ವಲ್ಪ ಕೈ ಆಡಿಸ್ಕೊಂಡ ನಂತರ ಸ್ವಲ್ಪ ಇದು ಸ್ವಲ್ಪ ಕುದಿ ಬರ್ಲಿಕ್ಕೆ ಪ್ರಾರಂಭ ಆದ ಕೂಡಲೇ ಇದಕ್ಕೆ ಉಪ್ಪು ಹಾಕ್ಕೊಳ್ರಿ. ಈಗ ಒಂದು 2 ಚಮಚದಷ್ಟು ಉಪ್ಪು ಹಾಕ್ಕೊಳ್ರಿ. ಇದಕ್ಕೆ ಟೀ ಸ್ಪೂನ್ ಇರ್ತಲ್ಲ, ಆ ಟೀ ಸ್ಪೂನಲ್ಲಿ ಒಂದು 2 ಚಮಚದಷ್ಟು ಹಾಕ್ಕೊಳ್ರಿ. ನಂತರ ಇದಕ್ಕೆ 1 ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ರಿ ಅಥವಾ ಕೊತ್ತಂಬರಿ ಪುಡಿ ಅಂತ ಹಾಕ್ಕೊಳ್ರಿ. 1 ಚಮಚದಷ್ಟು ಗರಂ ಮಸಾಲ ಹಾಕ್ಕೊಳ್ರಿ. 1 ಚಮಚದಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ರಿ. 1 ಚಮಚದಷ್ಟು ಹಾಕ್ಕೊಂಡು ಇದನ್ನು ಸರಿಯಾಗಿ ಕೈ ಆಡಿಸ್ಕೊಳ್ರಿ. ಇದನ್ನ ಎಲ್ಲ ಈ ಮಸಾಲೆ ಪದಾರ್ಥ ಪೂರ್ತಿ ಕೈ ಆಡಿಸ್ಕೊಂಡು ನಂತರ ಇನ್ನೊಂದು ಸಲ ಚಲೋತ್ನೆ ಕುದಿ ಬರ್ಬೇಕು ಇದಕ್ಕೆ.
ಚಲೋತ್ನಾಗ ಕುದಿ ಬರೋ ತನಕ ಇದನ್ನು ಹಾಗೆ ಬಿಡ್ಬೇಕಿದು. ಲೋ ಫ್ಲೇಮ್ ಒಳಗೆ ಇದನ್ನು ಆದಷ್ಟು ಲೋ ಫ್ಲೇಮ್ ಒಳಗೆ ಕುದಿಸ್ಕೊರಿ, ಭಾಳ ಜೋರು ಇಡ್ಬೇಡ್ರಿ, ಇಲ್ಲಂದ್ರೆ ಹತ್ತಿ ಹೋಗ್ಬಿಡುತ್ತೆಲ್ಲ ಇದು. ನಂತರ ಚಲೋ ಕುದಿ ಬಂದ ನಂತರ ಇದ್ರಾಗ ಪನ್ನೀರ್ನ ಒಂದೊಂದು ಪನ್ನೀರ್ನ ಮಿಕ್ಸ್ ಮಾಡ್ಕೊಳಂತ. ನೋಡಿ ಫ್ರೆಂಡ್ಸ್, ಇದು ಚಲೋತ್ನಾಗ ಕುದಿಲಿಕತ್ತಿದೆ. ಈಗ ಇದಕ್ಕೆ ನಾವು ಅಮೂಲ್ ಪನ್ನೀರನ್ನ ತೊಗೊಂಡ್ವಿ. ಅಮೂಲ್ ಪನ್ನೀರ್ನ ಅಥವಾ ನಂದಿನಿ ಪನ್ನೀರ್ ಎರಡರಾಗ ಯಾವ್ದಾರು ತೊಗೋರಿ, ಸಾಫ್ಟ್ ಇರ್ಬೇಕು. ಮಲಾಯ್ ಪನ್ನೀರ್ ಅಂತಂದು ಹೇಳಿ ತೊಗೋರಿ ಅಂಗಡಿ ತೊಗೋಬೇಕಾದ್ರೆ. ಈಗ ಇದನ್ನು ಒಂದೊಂದು ಒಂದೊಂದು ಹಾಕಿಟ್ಕೊಂತ ಹೋಗೋಣ. ಇದಕ್ಕೆ ಪನ್ನೀರ್ನ ಒಂದೊಂದು ಹಾಕ್ತಾ ಹೋಗ್ರಿ. ಇದನ್ನು ಚಲೋತ್ನಾಗ ಕೈಯಾಡಿಸ್ಕೊಳ್ರಿ. ಇದನ್ನ ಪನ್ನೀರ್ ಹಾಕಿದ್ಮೇಲೆ ಭಾಳ ಚೆನ್ನಾಗಿ ಬಿಡ್ಬಾರ್ದು, ಒಂದು 10 ನಿಮಿಷದಷ್ಟು ಬಿಟ್ಟರೆ ಸಾಕು. ಚಲೋತ್ನಾಗ ಕೈಯಾಡಿಸ್ಕೊಂಡು 10 ನಿಮಿಷ ಚಲೋತ್ನಾಗ ಕೈಯಾಡಿಸ್ಕೊಳ್ರಿ. ಈಗ ಇದಕ್ಕೆ ಏನು ಮಾಡಿರಿ, ಸ್ವಲ್ಪ ತುಪ್ಪ ಹಾಕೊಂಬಿಡ್ರಿ. ಇದಕ್ಕೆ ಒಂದು 2 ಚಮಚದಷ್ಟು ತುಪ್ಪ ಹಾಕೋಬೋದು ಅಥವಾ ಬೆಣ್ಣೆ ಹಾಕೋಬೋದು. ನಾವಿಲ್ಲಿ ತುಪ್ಪ ಹಾಕ್ತಿದ್ವಿ. ತುಪ್ಪ ಹಾಕಿದ್ರೆ ಮತ್ತು ರುಚಿ ಬರುತ್ತೆ ಮತ್ತು ಸ್ಮೆಲ್ ಚಲೋ ಬರುತ್ತೆ ಇದಕ್ಕೆ. ಇನ್ನೊಂದು ಚಮಚ ಹಾಕ್ರಿ ಅದಕ್ಕೆ. ಇದನ್ನು ಹಾಕಿ ಚಲೋತ್ನಾಗ ಕೆಳಸ್ಕೊಂಬಿಡೋಣ ಅದಕ್ಕೆ. ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಯಾರು ವಿಡಿಯೋ ನೋಡಿ ಹಾಗೆ ಹೋಗ್ಬೇಡ್ರಿ. ದಯವಿಟ್ಟು ವಿಡಿಯೋ ನೋಡ್ತಾ ನೋಡ್ತಾ ಒಂದು ಸ್ವಲ್ಪ ಎಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಭಾಳ ಚಲೋ ಆಗುತ್ತೆ. ಫ್ರೆಂಡ್ಸ್, ಈಗ ನೋಡಿ ಪನ್ನೀರ್ ಹೈದ್ರಾಬಾದಿ ಪೂರ್ತಿ ರೆಡಿ ಆಗಿದೆ. ಇದು ಎಲ್ಲರೂ ತಾವು ದಯವಿಟ್ಟು ತಮ್ಮನ್ನು ಪ್ರಯತ್ನ ಮಾಡಿ ನೋಡ್ರಿ, ತಮಗೂ ಬರುತ್ತೆ. ಇದು ನಮ್ಮ ತಾಯಿಯವರು ನಾವು ಕೂಡಿ ರೆಡಿ ಮಾಡಿದ್ದು. ಹೆಂಗಾಗಿದೆ ಅಂತ ಕಾಮೆಂಟ್ ಮಾಡಿರಿ. ಮತ್ತು ಇದ್ರ ಬಗ್ಗೆ ತಮಗೇನೋ ಸಲಹೆ ಸೂಚನೆ ಇದ್ದರೆ ತಾವು ಕೊಡ್ಬೋದು. ದಯವಿಟ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಪ್ರೋತ್ಸಾಹ ಕೊಡಿರಿ ಎಲ್ಲರಿಗೂ. Thank you very much. ನಮಸ್ಕಾರ.